ಸುಮ್ಮ ಮಂದಿ ತೋರಿಕೆಗೆ ತಿರುಗಾಡೋದು, ಹೋಗೋದು, ಅಲ್ಲೇ ಬೆಳಗೋದು, ಮತ್ತೊಂದು ಆರ್ಸೋದು, ಅಲ್ಲೇ ಆರಿಸಿ ಅಂದ್ರೆ ಅವೇ ಊದಿನ ಕಡೆ ತರೋದು, ಮತ್ತೆ ಹಣಮಂದಿರ ಗುಡಿ ಬರೋದು, ಮತ್ತೆ ಬ್ರಹ್ಮಲಿಂಗೇಶ್ವರ ಗುಡಿ ಬರೋದು, ಅವೇ ದೇವಿ ಗುಡಿ ಬರೋದು, ಅವರೇನು ಚಲೋ ಊದಿನ ಕಡ್ಡೆ ಕೆಟ್ಟ ಕೌಂಟ್ ಹೇಳ್ತಾಳಕಿ. ಏನ್ರಿ ಹಗಲ ನಂಗಿಲ್ಲ, ರಾತ್ರಿ ನಂಗಿಲ್ಲ ಅಂತ ಬಿಸಿಲೊಳಗ ಹಿಂಗೆ ನಡೆದು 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 ಮಹಾದೇವಿ ಇಡೀ ಜಗತ್ತಿನೊಳಗಿಂದ ಅವಳಷ್ಟು ಸುಂದರನಿ ಯಾರು ಇದ್ದಿದ್ದಿಲ್ಲ. ಈ ಬಿಸಿಲಿಗೆ ಅಂದ ಸುಟ್ಟು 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 ಕರ್ರಗಾಗ್ಯಾಳ. ಯಾರೇ ಕೇಳಿದ್ರ ತಾಯಿ ಏನವ ಇಟ್ಟು ಬಿಸಿಲಾಗಿಂದ ಸಣ್ಣ ವಯಸ್ಸಿನಾಗ ನಡ್ಕೊಂತಿಂದ ಹೊಂಟಿದಿ, ನೋಡಿ ನಿನ್ನ ಮುಖ ಹೆಂಗಾಗ್ಯದ, ನಿನ್ನ ಶರೀರ ಮ್ಯಾಗಿಂದ ಚರ್ಮ ಹೆಂಗಾಗ್ಯದ ತಿಳ್ಕೊಂಡ್ರ ಮಹಾದೇವಿ ಅಕ್ಕಂತಾಳ, ಏನ್ರ ನೋಡಕ್ಕೆ ಅಂತಾಳ, ಕಾಯ ಕರ್ರನ್ನೇ ಕಂದಿದಾರೇನು, ಮಾಯ ಮಿರ್ರನೆ ಮಿಂಚಿದರೇನು, ಚೆನ್ನ ಮಲ್ಲಿಕಾರ್ಜುನನಿಗೆ ಅರ್ಪಿತವಾದ ಈ ಕಾಯ ನಾಯಿ ತಿಂದ್ರೇನು ನರಿ ತಿಂದ್ರೇನಂತ. ಏನ್ರಿ ಅವನಿಗೆ ಅರ್ಪಣೆ ಆಗ್ಯದ ತಿಳ್ಕೊಂಡಂದಾಗ ಇದು ಇದು ಕರ್ರಗಾದ್ರೇನು ಬೆಳ್ಳಗಾದ್ರೇನು, ಏನ್ರಿ ನಾಯಿ ತಿಂದ್ರೇನು ನರಿ ತಿಂದ್ರೇನು, ಇದು ಒಂದು ಸರಿ ಅವ ಚೆನ್ನ ಮಲ್ಲಿಕಾರ್ಜುನಿಗೆ ಅಂದ ಶರೀರ ಅರ್ಪಣೆ ಆಗ್ಯದ ತಂದಾಗ ನೋಡ್ರ ಅವಳು ವೈರಾಗ್ಯ. ಯಾವಾಗದ ಇಟ್ಟೆಲ್ಲ ವೈರಾಗ್ಯವನ್ನು ತಾಳಿ ದಾರಿ ದಾರಿಗಿನೂ ಕೂಡ ವಚನ ಸಾಹಿತ್ಯಗಳನ್ನು ಬರೆಯುತ್ತಾ ಏನ್ರಿ ದಾರಿ ಒಳಗಿಂದ ಯಾರೇ ಭಕ್ತರಿಂದ ಇವಳನ್ನು ನೋಡಿ ದಿಗಂಬರಿ ಇರುವುದನ್ನು ನೋಡಿ ಯಾರೋ ಇವಳು ಮಹಾತ್ಮದಾಳೆ, ಯಾರೋ ದೊಡ್ಡ ಶರಣಿ ಅದಾಳೆ ತಿಳ್ಕೊಂಡು ಎಲ್ಲ ಜನ ಬಂದ್ರ ಅವಳು ಬೇರೆದು ಏನು ಹೇಳ್ತಿದ್ದಿಲ್ಲ, ತನ್ನಲ್ಲಿರ್ತಕ್ಕಂಥ ಜ್ಞಾನವನ್ನ ಅಲ್ಲಿ ಕೂಡಿರ್ತಕ್ಕಂಥ ಜನರಿಗೆಲ್ಲ ಏನ್ರಿ ಜ್ಞಾನವನ್ನ ನೀಡ್ತಾ ನೀಡ್ತಾ ಮಹಾದೇವಿ ಅಕ್ಕ ನಿಂತಲ್ಲೇ ನಿಂದಿರಲಿಲ್ಲ, ಕುಂತಲ್ಲೇ ಕುಂದ್ರಲಿಲ್ಲ, ಕಲ್ಯಾಣ ದಾರಿ ಕೇಳ್ಕೋತ ನಡಿತಾಳೆ ನಡಿತಾಳೆ ನಡಿತಾಳೆ. ಒಮ್ಮೊಮ್ಮೆ ಮನಸ್ಸಿನೊಳಗನು ಕೂಡ ಏನೇನೋ ಬರ್ತಿರ್ತದ. ಅವಾಗ ಮಹಾದೇವಿ ಅಕ್ಕ ತನ್ನ ಶರೀರದ ಒಳಗಿರ್ತಕ್ಕಂಥ ಇಂದ್ರಿಯಗಳಿಗೆ ಒಂದು ಮಾತು ಹೇಳ್ತಾಳೆ. ಯಾರಿಗೆ ಮನುಷ್ಯರಿಗಂತ ಹೇಳಂಗಿಲ್ಲ, ಅಕ್ಕ ಮಹಾದೇವಿ ತನ್ನ ಶರೀರದ ಒಳಗಿರ್ತಕ್ಕಂಥ ಇಂದ್ರಿಯಗಳಿಗೆ ಒಂದು ಮಾತು ಹೇಳ್ತಾಳೆ. ಕಾಮವೇ ನಿಲ್ಲು ನಿಲ್ಲು, ಕ್ರೋಧವೇ ನಿಲ್ಲು ನಿಲ್ಲು, ಮದಮತ್ಸರಗಳ ನಿಲ್ಲು ನಿಲ್ಲು, ನಾನು ಚೆನ್ನಮಲ್ಲಿಕಾರ್ಜುನನ್ನ ಕಾಣಕ್ಕೆಂದ ಹೊಂಟೀನಿ ಅಂದ ತನ್ನ ಶರೀರದ ಒಳಗಿರ್ತಕ್ಕಂಥ ಕಾಮ ನನಗೆ ಕಾಡಕ್ಕೆಂದ ಹೋಗ್ಬೇಡ, ಕ್ರೋಧ ನನ್ನನ್ನು ಕಾಡಕ್ಕೆಂದ ಹೋಗ್ಬೇಡ, ಮದಮತ್ಸರಗಳನ್ನ ಕಾಡಕ್ಕೆಂದ ಹೋಗ್ಬೇಡ. ಯಾಕೆ ತಗೊಂಡ ಕೇಳಿದ್ರ ನಿನ್ನ ಇಂದ್ರಿಯಗಳ ಕಡೆ ನನ್ನ ಮನಸ್ಸು ಇಲ್ಲ, ಮನಸ್ಸು ಎಲ್ಲದ ತಗೊಂಡು ಕೇಳಿದ್ರ ಆ ಚೆನ್ನಮಲ್ಲಿಕಾರ್ಜುನ ಕಡೆ ನನ್ನ ಮನಸ್ಸು ಅದ ತಿಳ್ಕೊಂಡಾಗ ನನ್ನ ಶರೀರಕ್ಕೆ ಅಂದ ನೀವು ಕಷ್ಟಗಳು ಕೊಡಬೇಡ್ರಿ ತಂದು ದಾರಿ ಹಿಡ್ಕೊಂಡು ಒಂಟಿಯಾಗಿ ಮಾದೇವಮ್ಮ ಬರ್ತಾಳ ಬರ್ತಾಳ ಬರ್ತಾಳ. ಕೊನೆಯದಾಗಿ ಅಂದ್ರೆ ಇನ್ನೊಂದು ನಾಲ್ಕು ಕಿಲೋಮೀಟರ್ ಉಳಿದಿತ್ತು ಕಲ್ಯಾಣ. ಅದು ಆವಾಗ ಬಸವ ಕಲ್ಯಾಣ ಆಗಿತ್ತು. ಮೊದಲ ಬರೇ ಕಲ್ಯಾಣ ಇತ್ತು. ಯಾವಾಗಿಂದ ಅನುಭವ ಮಂಟಪ ಅಂತಕ್ಕಂಥ ಸ್ಥಾಪನೆಯಾಗಿ ಸಾವಿರ ಸಾವಿರ ಶರಣರಂದ ಬಸವಣ್ಣವರ ಕೀರ್ತಿ ಅಂತಕ್ಕಂಥ ಕೇಳಿ ಕಲ್ಯಾಣ ಪಟ್ಟಣಕ್ಕೆ ಅಂತ ಬಂದ ಬಳಕ ಯಾವಾಗ ಅದು ಇಡೀ ಕಲ್ಯಾಣವೆಲ್ಲವೂ ಕೂಡ ಶರಣರಮಯವಾಗಿತ್ತು. ಇಡೀ ಶರಣರಂತ ಕಲ್ಯಾಣ ಎಲ್ಲ ತುಂಬಿ ಹೋಗಿತ್ತು. ಅದಕ್ಕೆ ಯಾವ ಕಲ್ಯಾಣ ಹತ್ತುಕೊಂಡು ಕೇಳಿದ್ರ ಅದಕ್ಕೆ ಅವಾಗ ಬಸವ ಕಲ್ಯಾಣ ಹತ್ತುಕೊಂಡು ಹೆಸರು ಬಿತ್ತು. ಬಸವ ಕಲ್ಯಾಣ ಇನ್ನೊಂದು ನಾಲ್ಕು ಕಿಲೋಮೀಟರ್ ಇತ್ತು. ಯಾರೋ ಪಾಪ ತಾಯಿ ಮಹಾದೇವಿ ನಡೆದು ನಡೆದಿಂದ ಹೈರಾಣಾಗಿ ಸುಸ್ತಾಗಿ ಒಂದು ಗಿಡ ಯಾರೋ ಪುಣ್ಯಾತ್ಮರಂದ ಆ ಗಿಡದ ಕೆಳಗೆ ಅಂದ ಒಂದೆರಡು ಕಲ್ಲಿಟ್ಟಿದ್ರು. ಹೋಗಿ ನಡೆದು ನಡೆದು ಸುಸ್ತಾಗಿ ಆ ಗಿಡದ ಕೆಳಗೆ ಅಂದ ಕಲ್ಲಿನ ಮೇಲೆ ಅಂದ ಕುಂತಿದ್ಲು. ಇವಳನ್ನು ನೋಡಿದ್ರು, ಯಾಕ ದಿಗಂಬರಿಯಾಗಿ ಅಂದ ಬರ್ಲಕತ್ತಾಳಲ್ಲ.
ಮತ್ತೆ ಈ ಭಾಗದೊಳಗಿಂದ ಬರ್ಬೇಕಾದ್ರಿಂದ ಕಲ್ಯಾಣಕ್ಕೆ ಹೋಗ್ಬೇಕಲ್ಲ. ಯಾರಿಗೊಂದು ಶರಣರಿಗೆ ಅಂದ ಗೊತ್ತಾಗ್ಬಿಡ್ತು. ಮಹಾದೇವಿಯನ್ನ ನೋಡಿಬಿಟ್ರು. ಓಡಿ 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 ಅಂದ ಕಲ್ಯಾಣಕ್ಕೆ ಅಂದ ಬಂದು ಪ್ರಭುದೇವರು ಬಸವಣ್ಣವ್ರ ಮುಂದೆ ಅಂದ ಬಂದು ಹೇಳಿದ್ರು, ಬಸವಣ್ಣ, ಹೇ ಪ್ರಭುದೇವ, ಯಾರೋ ಒಬ್ಬ ಹೆಣ್ಣು ಮಗಳನ್ನು ದಿಗಂಬರಿಯಾಗಿ ಅಂದ ಬರ್ಲಿಕ್ಕತ್ತಾಳೆ, ವೈರಾಗ್ಯವನ್ನು ತಾಳೆಂದ ಬರ್ಲಿಕ್ಕತ್ತಾಳೆ. ಯಾವಾಗ ಬಸವಣ್ಣನವ್ರಂತಾರ ಅಂತ ದೊಡ್ಡ ಶರಣೆಂದ ನಮ್ಮ ಕಲ್ಯಾಣಕ್ಕೆಂದ ಬರಕತ್ತಾಳ ತಂದಾಗ ಅವಳನ್ನು ಅದ್ದೂರಿಯಾಗಿ ಅಂದ ಕರ್ಕೊಂಡು ಬರಬೇಕು ಅನುಭವ ಮಂಟಪಕ್ಕೆ ತಗೊಂಡು ಬಸವಣ್ಣವ್ರಂದ್ರ. ಬಸವಣ್ಣ ಅಂದ್ರು ಪ್ರಭುದೇವರು, ಅವಳನ್ನು ಹಂಗೆ ತರುವುದಿಲ್ಲ, ಅವಳು ನಿಜವಾಗಿರ್ತಕ್ಕಂಥ ವೈರಾಗ್ಯವನ್ನು ತಾಳಾಳವಿಲ್ಲ ಅನ್ನೋದನ್ನು ಪರೀಕ್ಷೆ ಮಾಡಂದ ಅವಳನ್ನ ಏನ್ರಿಗೆ ಕಲ್ಯಾಣಕ್ಕೆಂದ ಕರ್ಕೊಂಡು ಬರಬೇಕು. ಅವಳನ್ನು ಹಂಗೆ ಕಲ್ಯಾಣ ಪಟ್ಟಣದೊಳಗಿಂದ ಕರ್ಕೊಂಡು ಬರುವುದಿಲ್ಲ. ಅವಳು ನಿಜವಾಗಿರ್ತಕ್ಕಂಥ ವೈರಾಗ್ಯದ ನಿಧಿ ಹೌದಲ್ಲ, ಅವಳು ವೈರಾಗ್ಯ ತಾಳೇನಿಲ್ಲ, ಅವಳನ್ನು ಪರೀಕ್ಷೆ ಆದ ಬಳಕಂದ ಆಮೇಲೆ ಅಂದ ಕಲ್ಯಾಣ ಕರ್ಕೊಂಡು ಬರಬೇಕು. ಮತ್ತು ಅವಳನ್ನು ಪರೀಕ್ಷೆ ಮಾಡಕ್ಕೆಂದು ಯಾರಿಗೆ ಕಳಿಸ್ಬೇಕು? ಎಲ್ಲ ಶರಣರು ಕುತ್ಕೊಂಡು ವಿಚಾರ ಮಾಡಿದ್ರು, ಯಾರಿಲ್ಲ. ಕಿನ್ನರಿಯ ಬೊಮ್ಮಯ್ಯ ಇದ್ದ. ಕಿನ್ನರಿಯ ಬೊಮ್ಮಯ್ಯನವರು ಶರಣರು. ಯಾವಾಗಂದ್ರೆ ಕಿನ್ನರಿ ಬೊಮ್ಮಯ್ಯನವ್ರಿಗೆ, ಯಪ್ಪ ಮತ್ತು ಅಲ್ಲಿ ಅದು ಯಾರು ಶರಣಿ ಬಂದಾಳೆ, ಅವಳು ದಿಗಂಬರಿಯಾಗಿ ಅಂದ ಬಂದಾಳೆ, ಅವಳನ್ನು ಕಲ್ಯಾಣಕ್ಕೆಂದ ನೀ ಹಾಗೆ ಕರ್ಕೊಂಡು ಬರೋದಿಲ್ಲ, ಅವಳನ್ನು ಪರೀಕ್ಷೆ ಮಾಡಿ ಕಲ್ಯಾಣಕ್ಕೆಂದ ಕರ್ಕೊಂಡು ಬಾ ತಿಕ್ಕೊಂಡಂದಾಗ ಆಯ್ತ್ರಿಪ್ಪ ತಿಕ್ಕೊಂಡಂದು. ಯಾವಾಗಂದ ಕಿನ್ನರಿಯ ಬೊಮ್ಮಯ್ಯನವರು ಯಾವಾಗಂದ ನಡೀತಾ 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 ಬಂದರು. ಬರುದ್ರಾಗಂದ ಅದೇನು ಗಿಡದ ಕೆಳಗಂದ ಕ ಕಲ್ಲಿತ್ತಲ್ಲ, ಅಲ್ಲೇ ಕಲ್ಲಿಗಂದ ಏನ್ರಿ ಇದು ಕೊಟ್ಟ ತಲೆ ಗಿಡದ ಬಡ್ಡಿಗೆಂದ ತಲೆ ಕೊಟ್ಟಾಳ, ಅಲ್ಲೇ ನಿದ್ದೆ ಹತ್ಯಾಳ. ನಿದ್ರೆ ಮಾಡಕತ್ತಾಳ. ಯಾರಿಗಾದ್ರೂ ಕೂಡ ಆಯಾಸ ಇರುವುದಿಲ್ರಿ ಏನ್ರಿ? ಸ್ವಾಮಿಗಳಿಗೆ ಅವ್ರಿಗೆ ಯಾಕೆ ಆಯಾಸ ಬರ್ಬೇಕ್ರಿ ಅಂದ್ರೆ, ಶರಣರಿಗೆ ಅವ್ರಿಗೆ ಯಾಕೆ ಆಯಾಸ ಬರ್ಬೇಕ್ರಿ ಅಂತ ತಿಳ್ಕೊಂಡಂದ್ರ, ಈ ಶರೀರ ಭೂಮಿ ಬಂದದ ತಿಳ್ಕೊಂಡಂದಾಗ ಇದು ಎಲ್ಲರಿಗೂ ಇರುವುದೇನೆ, ಎಲ್ಲರಿಗೂ ಇರುವುದೇ ಹೌದಲ್ರಿ? ನಿಮಗೂ ಆಯಾಸ ಹಾಕದ, ನಮಗೂ ಆಯಾಸ ಹಾಕದ, ನಿಮಗೂ ಹಸಿವು ಹಾಕದ, ನಮಗೂ ಹಸಿವು ಹಾಕದ, ನಿಮಗೂ ನೀರಡಿಕೆ ಹಾಕದ, ನಮಗೂ ನೀರಡಿಕೆ ಹಾಕದ, ಹಾಕದಿಲ್ರಿ? ಎಲ್ಲರಿಗೂ ಕೂಡ ಇದು ಭಗವಂತ, ಇದು ಸೃಷ್ಟಿ ನಿಯಮ ಅದ, ಇದು ಇದು ಎಲ್ಲರಿಗೂ ಕೂಡ ಏನ್ರಿ ಎಲ್ಲನೂ ಕೊಟ್ಟಾನ. ಆದ್ರೆ ಮಾದೇವಿ ಅಕ್ಕ ನಡೆದು ನಡೆದು ಸುಸ್ತಾಗಿ ಹಿಂಗೆ ಗಿಡಕ್ಕೆ ಅಂದ ತಲೆ ಕೊಟ್ಟೆ ಅಂದ ಮಲ್ಕೊಂಡಿದ್ಲು. ಕಿನ್ನರಿಯ ಬ್ರಹ್ಮಯ್ಯನವರು ಕಿನ್ನರಿ ಬಾರಿಸ್ಗೋತೆ ಅಂದ ಬಂದರು. ಯಾವಾಗ ಅಂದ ಬರೋದ್ರಾಗ ಇವರು ಕಿನ್ನರಿಯ ನಾದಕ್ಕ ಮಾದೇವಿ ಅಕ್ಕ ಎಚ್ಚರ ಆಯ್ತು. ನೋಡ್ತಾಳೆ ಕಿನ್ನರಿ ಬ್ರಹ್ಮಯ್ಯನವರು. ಆದ್ರೆ ಮಾದೇವಿ ಅಕ್ಕಗ ಇವರು ಕಿನ್ನರಿ ಬ್ರಹ್ಮಯ್ಯ ಅದಾರೆ, ಇವರೊಬ್ರು ಶರಣರದಾರ ತಿಳ್ಕೊಂಡಾಕಿ ಗೊತ್ತಿಲ್ಲ. ಆದ್ರೆ ಇವಳೆಂದ ದೊಡ್ಡ ಶರಣ ಇಂಥ ಊರಕ್ಕೆ ಅನ್ನೋದು ಕಿನ್ನರಿ ಬೊಮ್ಮಯ್ಯನವರಿಗೆ ಗೊತ್ತಿಲ್ಲ. ಆದ್ರಿಂದ ಪರೀಕ್ಷೆ ಮಾಡಕ್ಕಿಂತ ಪ್ರಭುದೇವರು, ಯಾವ ಬಸವಣ್ಣನವರು, ಚನ್ನ ಬಸವಣ್ಣ ಇವರೆಲ್ಲ ಕೂಡಿ ಆ ಮಹಾದೇವಿಯನ್ನಂದ ಪರೀಕ್ಷೆ ಮಾಡಕ್ಕೆಂದ ಕಳಿಸಿಕೊಟ್ಟಾರೆ. ಪರೀಕ್ಷೆ ಮಾಡಿನೇ ಕಲ್ಯಾಣದೊಳಗೆ ಅಂದ ತಗೊಂಬ. ಯಾವಾಗ ಕುಂತಿದ್ಲು ಹೋಗಿ ಕಿನ್ನರಿಯ ಬೊಮ್ಮಯ್ಯನವರು ಮಗ್ಗಲಂದ ಕುತ್ಕೊಂಡು ಕುತ್ಕೊಂಡು ಮಹಾದೇವಿ ಅಕ್ಕಗನ್ನಕತ್ರು, ಯಾವ ಊರವ ನಿಂದು? ಯಪ್ಪ ನಂದು ಉಡುತಡಿ ಊರ. ಎಲ್ಲಿಗೆ ಹೊಂಟಿದಿ? ನಾನು ಕಲ್ಯಾಣಕ್ಕೆಂದ ಹೋಗ್ಬೇಕು, ಅನುಭವ ಮಂಟಪ ನೋಡಬೇಕು, ಎಲ್ಲ ಶರಣರನ್ನು ನೋಡಬೇಕು, ಅನುಭವ ಮಂಟಪ ಸ್ಥಾಪನೆ ಮಾಡಿರ್ತಕ್ಕಂಥ ಅಪ್ಪ ಬಸವಣ್ಣನನ್ನು ನಾನು ನೋಡಬೇಕು, ಪ್ರಭುದೇವರನ್ನು ನೋಡಬೇಕು.
ಅವಳು ಎಲ್ಲಿಗೆ ಬಂದ ಬಂದಾಳೆ ನಿಮ್ಮ ಮೊದಲಿನ ದಿವಸ ಹೇಳಿನಿಲ್ಲ. ಅವಳು ಎಲ್ಲಿಗೆ ಬಂದಾಳ ಹತ್ತುಕೊಂಡ ಕೇಳಿದ್ರ, ಅವಳು ಈ ಭೂಮಿಗೆ ಅಂದ ಬಂದಿದ್ದೇನೆ ಅಲ್ಲಮ್ಮ ಪ್ರಭುದೇವರನ್ನು ಸೋಲ್ಸಕತ್ತುಕೊಂಡದನ್ನ ನಾನು ಪ್ರಾರಂಭ ದಿವಸನೇ ನಿಮಗೆಲ್ಲರಿಗೂ ಕೂಡ ಹೇಳೀನಿ. ನಾನು ಪ್ರಭುದೇವರನ್ನು ನೋಡಬೇಕು, ಇವಳು ನನ್ನನ್ನು ಸೋಲಿಸೋದ್ರ ಸಲುವಾಗಿನೇ ಬಂದಾಳ ಅನ್ನೋದನ್ನ ಯಾರಿಗೆ ಗೊತ್ತಾಗದ ತಗೊಂಡ ಕೇಳಿದ್ರ ಪ್ರಭುದೇವರಿಗೆ ಅಂದ ಗೊತ್ತಾಗದೆ. ಇವಳು ಮಹಾದೇವಿ ಅದಾಳೆ, ಪರಮಾತ್ಮನ ಧರ್ಮಪತ್ನಿಯಾಗಿರ್ತಕ್ಕಂಥ ಪಾರ್ವತಿಯ ಸಾತ್ವಿಕ ಕಳೆಯನ್ನೇ ಮಹಾದೇವಿಯಾಗಿ ಅದು ಹುಟ್ಟಿ ಬಂದಾಳ. ಅವಳು ನನ್ನನ್ನು ಸೋಲ್ಸಕತ್ತನ್ನೋದು ಗೊತ್ತಾಗೇನೆ. ಅದಕ್ಕಾಗಿನೇ ಪ್ರಭುದೇವರು ಅವಳನ್ನು ಪರೀಕ್ಷೆ ಮಾಡಿ ಅಂತ ಕರ್ಕೊಂಡು ಬರ್ರಿ ಎತ್ತಿಕೊಂಡಂತಾರ. ಸುಮ್ಮನೆ ಕರ್ಕೊಂಡು ಬರೋದಿಲ್ಲ ಏನ್ರಿ, ಸುಮ್ ಸುಮ್ಮನೆ ಕರ್ಕೊಂಡು ಬರಂಗಿಲ್ಲ. ಅವತ್ತಿನ ದಿನಮಾನ್ಯ ಹಂಗಿತ್ತು, ಪರೀಕ್ಷೆ ಮಾಡ್ತಿದ್ರು. ಸುಮ್ಮನೆ ಯಾರು ಕಂಡು ಕಂಡವ್ರಿಗೆ ಅಂದ್ರೆ ಲಿಂಗ ಕಟ್ಟೋದು, ಕಂಡು ಕಂಡವ್ರಿಗೆ ಅಂದ್ರೆ ಮಂತ್ರ ಉಪದೇಶ ಮಾಡೋದು, ಕಂಡು ಕಂಡವ್ರಿಗೆ ಅಂದ್ರೆ ಶರಣ ಅನ್ನೋದು. ಈಗೆಲ್ಲ ಲಗ್ನ ಪತ್ರದಾಗ ಈಗೆಲ್ಲ ಹೊಸ ಸ್ಟೈಲ್ ಬಂದದ. ಈಗ ನೋಡ್ರಿ ನೀವು ಲಗ್ನ ಪತ್ರದಾಗ ಹಾಕ್ಲಕತ್ತಾರ ಈಗ. ಹಾ, ಅಷ್ಟಾವರಣ ಸಂಪನ್ನೇ ಯಾಕ್ರಿ ಹಾಕ್ತಾರಲ್ಲ, ಅಷ್ಟಾವರಣೆ ಸಂಪನ್ನೆ ಶರಣೆ ನೀ ಏನ್ರಿ ಹಾ ಹಾಕ್ತಾರೆ ಲಗ್ನ ಪತ್ರದಾಗ ಹಾಕ್ಲಕತ್ತಿರಲ್ಲ. ಅವ ಅಷ್ಟಾವರಣ ಸಂಪನ್ನತ್ತ, ಅದ್ರ ಕೊಳ್ಳಾಗ ಲಿಂಗ ಬ್ಯಾಡ, ವಿಭೂತಿ ಬ್ಯಾಡ, ಏನೇನು ಬೇಡ. ಹಿಡ್ತಿ ಕೊಳ್ಳ ಕುತ್ತಿಗೆನದಂದ ಮಸೂತಿದ್ದಂಗೆ ಇರ್ತದ. ಹಾ, ಅವನಿಗೆ ಅಷ್ಟಾವರಣ ಸಂಪನ್ನ. ಎಲ್ಲರೂ ಕಂಡ ಕಂಡವರೆಲ್ಲ ಶರಣರಾದ್ರೆ ಹೆಂಗ್ರಿ? ಹೇಳ್ಯಾರಿಲ್ಲ ಶರಣರು ಏನ್ರಿ? ಲಕ್ಷಕ್ಕೊಬ್ಬ ಭಕ್ತ, ಕೋಟಿಗೊಬ್ಬ ಶರಣ. ಎಲ್ಲರೂ ಶರಣರಾಲಕ್ಕಾಗಂಗಿಲ್ಲ, ಎಲ್ಲರೂ ಕೂಡ ಭಕ್ತರಾಲಕ್ಕಾಗಂಗಿಲ್ಲ. ಸುಂಬರಿ ಅಂದ ಹಣಿ ಮೇಲೆ ರಬ್ಬಾಗಿ ಬಿತ್ತಿ ಹಚ್ಕೊಂಡು, ಕೈಯಾಗ ಒಂದು ತಮ್ಮಿ ನೀರು ಹಿಡ್ಕೊಂಡು, ಎರಡು ಊದಿನ ಕಡೆ ಹಿಡ್ಕೊಂಡು ಬರಿ ಮೇಲೆ ಇಡೀ ಊರಾಗಿನ ಗುಡಿಗಳೆಲ್ಲ ತಿರುಗಾಡೋರು ಶರಣರಾಕರ ನೀವು. ಹಾ, ಸುಮ್ಮ ಮಂದಿ ತೋರಿಕೆಗೆ ಅಂದ್ರೆ ತಿರುಗಾಡೋದು, ಹೋಗೋದು ಅಲ್ಲೇ ಬೆಳಗೋದು, ಮತ್ತೊಂದು ಆರ್ಸೋದು ಅಲ್ಲೇ ಆರಿಸಿ ಅಂದ್ರೆ ಅವೇ ಊದಿನ ಕಡೆ ತರೋದು, ಮತ್ತೆ ಹನುಮಂದಿರ ಗುಡಿ ಬರೋದು, ಮತ್ತೆ ಬ್ರಹ್ಮಲಿಂಗೇಶ್ವರ ಗುಡಿ ಬರೋದು, ಅವೇ ದೇವಿ ಗುಡಿ ಬರೋದು. ಅವರೇನು ಚಲೋ ಊದಿನ ಕಡ್ಡೆ ಕೆಟ್ಟ ಕೌಂಟ್ ಏನು ಸುಗಂಧರ ಯಾವಂತೀರಿ, ಚಾರಣ ಕೀಸ್ ಕೊಡ್ಲಕತ್ತಾವ ಏನ್ರಿ? ನೀವು ತಂದು ಹಚ್ಚಿದ ಹೊಗೆಗೆ ದೇವಿ ಎದಿ ಬಡ್ದಾಳ. ಗಾಬ್ರಿಗಳಪ್ಪ ಎಷ್ಟು ಸುಗಂಧ ಅದ. ನಾವು ಒಂದು ವಾರ ಬಿಟ್ಟು ಬಿಡ್ಲಾರ್ದಂಗೆ ಅಪ್ಪಿ ತಪ್ಪಿ ಊದಿನ ಕಡೆ ಹೊಗೆ ತೊಗೊಂಡ್ರನ ನಮ್ದು ಕತೆನೇ ಬಂದ್ರಿ. ಒಂದೇ ದಿವಸದಿಂದ ಪ್ರವಚನ ಹೇಳಾಗ ಊದಿನ ಕಡೆ ಹೊಗೆ ಹೋಯ್ತು ಹೊತ್ತುಕೊಂಡು ನಮ್ಮ ಧ್ವನಿನೇ ಬಂದಾಕದ. ತೇತಿಲ್ರಿ ನಮಗೆ ಹೊಗೆ, ಊದಿನ ಕಡ್ಡಿ ಇವೆಲ್ಲ ನಮ್ಮ ಭಾರಿ ದೊಡ್ಡ ಶತ್ರುಗಳು ನಮ್ಗೆ ಜಗತ್ತಿನಾಗ. ಅಂದ ಯಾರು ಭಕ್ತರು ಶತ್ರು ಇಲ್ಲ, ಊದಿನ ಕಡ್ಡಿ ಹೊಗೆ ಇವೆರಡು ದೊಡ್ಡ ವಿರೋಧಿಗಳು ನಮಗೆ. ಯಾಕಂದ್ರೆ ಅವು ಚಲೋ ಇಲ್ಲ, ಎಲ್ಲ ಕೆಮಿಕಲ್ ಹಾಕಿ ಇದು ಮಾಡ್ಲಕತ್ತಾರ. ಅವಾಗ ನಂಗೆ ಅಂದ ಏನ್ರಿ ಗುಗ್ಗಳ ಊದ ಅವಾಗೆಲ್ಲ ಎಷ್ಟು ಒಳ್ಳೆ ಕಿಮ್ಮತ್ತಿನ ಸಿಗ್ತಿದ್ವು. ಆ ಗುಗ್ಗಳ ಬರೇ ಅಂದ ಊದ್ ಹಾಕಿದ್ರೆ ದೆವ್ ಹೋಗ್ತಿದ್ವು. ಈಗಿನ ಊದ್ ಹಾಕಿದ್ರೆ ಹೋಗಿ ದೇವ್ರು ಹೊಳ್ಳಿ ಬರ್ತಾವ ದೆವ್ವಗಳು. ಹೌದಾ ಇಲ್ಲ? ಈಗಿನ ಊದ್ ಹಾಕಿದ್ರೆ ಹೋಗಿದ್ದ ದೆವ್ವ ಹೊಳ್ಳಿ ಬರ್ತದೆ ಅಲ್ಲ.
ಇದು ಅಲ್ಲ ಇದು ಏನ್ರಿ, ನಾವೆಲ್ಲರ ಊದಿನ ಕಡೆ ತೊಗೊಂಡಂದ ಹಿಂಗೆ ಮನೆ ಮನೆ ಊರಾಗಿನ ಗುಡಿ ಗುಡಿ ತಿರುಗಾಡೋರೆಲ್ಲ ಶರಣರ ತಗೊಂಡಂದ್ರ ಅವ್ರು ಶರಣರಾಗಕ್ಕಾಗಂಗಿಲ್ಲ. ಏನ್ರಿ ಅವ್ರು ಹೇಳ್ತಾರ, ಲಕ್ಷಕ್ಕೆ ಒಬ್ಬನೇ ಭಕ್ತ ಅಕ್ಕನ, ಲಕ್ಷ ಜನರದಾಗ ಒಬ್ಬ ಭಕ್ತ ಅಕ್ಕನತ್ತ, ಕೋಟಿ ಜನರದಾಗ ಒಬ್ಬ ಶರಣ ಅಕ್ಕನತ್ತ. ಶರಣಾಗುವುದು ಎಷ್ಟು ಕಠಿಣ ಇದ್ದಿರ್ಬೇಕು ಲೆಕ್ಕ ಹಾಕ್ರಿ ನೀವು. ಇವತ್ತು ಮಾದೇವಿ ನೋಡಿ ಬರೇ ಶರಣಿ ಅನ್ಸ್ಕೋಬೇಕಾದ್ರ ಇವತ್ತು ಎಷ್ಟು ವೈರಾಗ್ಯ ಅಂತಕ್ಕಂಥ ತಾಳೆ ಏನ್ರಿ, ತಂದೆ ತಾಯಿ ಅಂತಕ್ಕಂಥ ಬಿಟ್ಟು ಚನ್ನಮಲ್ಲಿಕಾರ್ಜುನ ನನ್ನ ಗಂಡ, ಚನ್ನಮಲ್ಲಿಕಾರ್ಜುನ ನನಗೆಲ್ಲಾನು ಕೂಡ ತಗೊಂಡು ಅಂತ ಹದಿನೆಂಟು ವರ್ಷದ ತರುಣಿ ಎಲ್ಲಿ ಎಲ್ಲಿ ಶಿವಮೊಗ್ಗ ಜಿಲ್ಲೆ ಎಂಟು ನೂರು ಕಿಲೋಮೀಟರ್ ಅಂದ ಒಂಟಿಯಾಗಿ ಅದು ನಡ್ಕೋತ ಬರ್ತಾಳ. ಎಷ್ಟು ಕಿಲೋಮೀಟ್ರ್ ರೀ? ಎಂಟು ನೂರು ಕಿಲೋಮೀಟರ್. ನಮ್ಗೆ ಇಲ್ಲಿದಿಲ್ಲೇ ಮನೆಯಿಂದ ಬಂದು ಇಲ್ಲಿ ಗುಡಿಯಾಗ ಕೂತ್ಕೊಂಡು ಪುರಾಣ ಕೇಳೋಕ್ಕಾಗಲ್ದು ಏನ್ರಿ. ಯಾವಾಗಿಂದ ಕಿನ್ನರಿಯ ಬೊಮ್ಮಯ್ಯ ಬಂದ, ಪಾಪ ನಿದ್ದೆ ಹತ್ತಿತ್ತು, ಕಿನ್ನರಿಯ ಕಿನ್ನರಿಯ ನಾದ ಮಾಡ್ಕೊಂತ ಹಿಂಗೆ ನುಡಿಸ್ಕೋತಂದ ಬಂದ. ಬಂದಂದ ಕೇಳಕತ್ತನವ, ನಿಂದ ಯಾವೂರ? ಯಪ್ಪ ನಂದಂದ ಉಡುತಡಿ ಅದ. ಎಲ್ಲಿಗೆ ಹೋಗ್ಕಿದಿ? ನಾನು ಕಲ್ಯಾಣಕ್ಕೆಂದ ನಡೆದೀನಿ. ಏನ ಕಲ್ಯಾಣ ಎಷ್ಟಾಕೈತಿಯಪ್ಪ ಇಲ್ಲಿದು ಕೇಳ್ತಾಳ ಮಾದೇವಿ ಅಕ್ಕ, ಇಲ್ಲಿದಿಂದ ಕಲ್ಯಾಣ ಎಷ್ಟಾಕೈತಿ? <laughs> ಕಲ್ಯಾಣ ಇಲ್ಲ ಸ್ವಲ್ಪ ಸಮೀಪ ಬಂತವ ಈಗ. ಕಲ್ಯಾಣಕ್ಕೆಂದ ಯಾಕೆ ಹೋಗ್ಲಕತ್ತಿದಿ? ಅವಾಗಿಂದ ಅವಾಗಂದ ಮಹಾದೇವಿ ಅಕ್ಕ ಹೇಳ್ತಾಳೆ, ಕಲ್ಯಾಣದ ಒಳಗ ಅಪ್ಪ ಬಸವಣ್ಣನವರು ಅನುಭವ ಮಂಟಪ ಅಂತಕ್ಕಂಥ ಸ್ಥಾಪನೆ ಮಾಡ್ಯಾರೆ. ನಾಡಿನ ಮೂಲೆ ಮೂಲೆಗಳಿಂದ ಎಲ್ಲ ಶರಣರು ಕೂಡ ಬಂದಾರೆ, ಎಲ್ಲ ಶರಣರೆಲ್ಲ ವಚನ ಸಾಹಿತ್ಯವನ್ನು ಬರೀತಾರೆ. ಅವರಲ್ಲಿರ್ತಕ್ಕಂಥ ಜ್ಞಾನ, ಅವರಲ್ಲಿರ್ತಕ್ಕಂಥ ತತ್ವ, ಇದನ್ನ ಎಲ್ಲವನ್ನು ಕೂಡ ತಿಳ್ಕೋಬೇಕು. ನಾನು ಶರಣರನ್ನ ನೋಡಬೇಕು, ನಾನು ಶರಣರನ್ನ ಕಾಣಬೇಕಂತನ್ನುವಂಥ ಹಂಬಲದಿಂದ ನಾನು ಕಲ್ಯಾಣಕ್ಕಿಂದ ಬರಕತ್ತೀನಿಪ್ಪ ತಿಳ್ಕೊಂಡಂದಾಗ ಕಿನ್ನರಿಯ ಬೊಮ್ಮಯ್ಯ ಅಂತ ನಾನು ನಿನ್ನ ತೆಲಿಗಿರಿ ಕೆಟ್ಟದ ನನ್ನ ನೋಡಿ. ಕಿನ್ನರಿ ಬೊಮ್ಮಯ್ಯ ಅಂತ ನಮ್ಮ ಮಾದೇವಿ ಅಕ್ಕ, ನೀನು ತೆಲಿಗಿರಿ ಕೆಟ್ಟದೇನು? ಅಲ್ಲ, ನಿನ್ನ ರೂಪ ಏನು, ನಿನ್ನ ಅಂದ ಚಂದ ಏನು, ಇಟ್ಟು ಸೌಂದರ್ಯವತಿಯಾಗಿರ್ತಕ್ಕ ನೀನು, ಇಟ್ಟು ರೂಪತಿಯಾಗಿರ್ತಕ್ಕಂಥ ನೀನು ಅಲ್ಲಿದಿಂದ ದಿಗಂಬರಿ ಬಂದಿದ್ದೀನಿ ಕಲ್ಯಾಣ ನೋಡಕ. ಯಾಕಿಟ್ಟಂದ ಕಷ್ಟ ಪಡಕತ್ತಿದಿ? ಯಾಕಿಟ್ಟ ನೀನು ತೊಂದರೆ ತಗೊಳಕತ್ತಿದಿ? ಉತ್ಸವ ಬುದ್ಧಿಗಿದ್ದೆ ಎಲ್ಲಿಟ್ಟಿದಿ ನೀನು? ಈಗ ನನಗೂ ಕೂಡ ಮದುವೆ ಆಗಿಲ್ಲ. ಆ ಅನುಭವ ಮಂಟಪದೊಳಗೆ ಅಲ್ಲೇನದ ಏನ್ರಿ? ಅಲ್ಲಿ ಶರಣರ ಬಲ್ಲಿ ಏನದ? ಯಾಕೆ ಸುಮ್ಮನೆ ಅಂದ್ರೆ ನೀನು ಕಷ್ಟ ಪಡಕತ್ತಿದಿ? ಬೇಡ, ನೀ ಯಾವ ಕಲ್ಯಾಣಕ್ಕೂ ಹೋಗೋದು ಬೇಕಾಗಿಲ್ಲ, ನೀನು ಎಲ್ಲಿನೂ ಕೂಡ ಹೋಗೋದು ಬೇಕಾಗಿಲ್ಲ. ಈಗ ನನಗೂ ಕೂಡ ಮದುವೆ ಆಗಿಲ್ಲ, ನನ್ನನ್ನು ನೀನು ಮದುವೆ ಮಾಡ್ಕೋ, ನಾವಿಬ್ಬರು ಸುಖದಿಂದ ಜೀವನ ಕಳೆನೋ, ಎದಕ್ಕೆ ಅನುಭವ ಮಂಟಪ ಕೊಂಟಿದ್ದಿತ್ತು ಕುಣೋದು ಕಿನ್ನರಿಯ ಬೊಮ್ಮಯ್ಯ ಮಾದೇವಿ ಅಕ್ಕಗೆ ಅಂತ ಹೇಳಕತ್ತ. ನೋಡಿ ನಿನ್ನ ಶರೀರ ಅಂದ್ರೆ ಹೆಂಗಾಗ್ಯದೆ. ಎಲ್ಲಿ ಶಿವಮೊಗ್ಗ ಜಿಲ್ಲೆ ಅವತ್ತಿನ ದಿನ ಬಂದ ಈಗ ಅಂದ್ರೆ ಕಿಲೋಮೀಟರ್ ಅಳತಿ ಗೊತ್ತವ, ಅವಾಗೆಲ್ಲ ಕಿಲೋಮೀಟರ್ಗಳ್ರಿ ಹರಿದಾರಿ ತಗೊಂಡು ಇರ್ತಿದ್ವು ಅವಾಗ. ನೀ ಅಟ್ಟು ದೂರಿನಿಂದ ಇಟ್ಟು ದಿಗಂಬರಿ ಆಗಿ ಅಂದ್ರೆ ನೀನು ಬರ್ಲಿಕ್ಕೆ ಅಂದ್ರೆ ನೀನು ತೆಲಿಗಿಲಿ ಕೆಟ್ಟದ ನಿನಗ. ಯಾಕೆ ಸುಮ್ ಸುಮ್ಮನೆ ಜೀವನ ಹಾಳು ಮಾಡ್ಕೋತಿದಿ? ಯಾಕೆ ನಿನ್ನಿಂದ ಬದುಕಂತಕ್ಕಂಥ ಹಾಳು ಮಾಡ್ಕೋತಿದಿ? ನಿನಗೆ ಇನ್ನೂ ಈಗ ಹದಿನೆಂಟು ವರ್ಷ ಇಟ್ಟು ತುಂಬ ಯೌವನದೊಳಗೆ ಇರ್ತಕ್ಕಂಥವ ನೀನು, ಯಾಕೆ ನಿನ್ನ ಜೀವನ ಹಾಳು ಮಾಡ್ಕೋತಿದಿ? ಬೇಡ, ನೀ ಜೀವನ ಹಾಳು ಮಾಡ್ಕೊಡೋದು ಬೇಡ, ನನ್ನನ್ನು ನೀನು ಮದುವೆ ಮಾಡ್ಕೋತಿಕೊಂಡಂದಾಗ ಅವಾಗಿಂದ ಆಕೆ ಹೇಳ್ತಾಳೆ, ಚೆನ್ನಮಲ್ಲಿಕಾರ್ಜುನನೇ ನನ್ನ ಗಂಡನಾದ ಬಳಕ ಈ ಲೌಕಿಕದ ಗಂಡಂದಿರು ಒಯ್ದು ಒಲೆಗೆ ಹಾಕಿ ಸುಡು ಅಂತಾಳೆ ಆಕೆ. ಸಾಕ್ಷಾತ್ ಚೆನ್ನಮಲ್ಲಿಕಾರ್ಜುನೇ ನಾನೇ ಅಂದ ನನಗೆಂದ ಗಂಡನಾಗ್ಯಾನ, ಈ ಲೌಕಿಕದ ಗಂಡಂದ್ರೆ ತೊಗೊಂಡು ನಾನೇನು ಮಾಡಲಿ? ಇಲ್ಲಿಲ್ಲ, ನಾನು ಯಾವ ಮದುವೆಗೆ ಗಿದುವೆ ಮಾಡ್ಕೊಳಂಗಿಲ್ಲ, ನಾನು ಶರಣರನ್ನು ನೋಡಬೇಕು, ನಾನು ಅನುಭವ ಮಂಟಪದೊಳಗೆ ಅಂದ ಕೂಡಬೇಕು. ಯಾವಾಗಂದ ಹೇಳ್ತಾನೆ ಕಿನ್ನರಿ ಬೊಮ್ಮಯ್ಯ, ಬೇಡ ಮಾದೇವಿ, ಯಾಕೆ ಸುಮ್ಮನೆ ನಿನ್ನ ಜೀವನ ಹಾಳು ಮಾಡ್ಕೋತಿದ್ದಿ, ಬೇಡ ಬಾಯಲ್ಲಿ ನೋಡು, ನಿನ್ನ ರೂಪ ಎಷ್ಟು ಚಂದದೆ, ನೀನು ಎಷ್ಟು ಸೌಂದರ್ಯವತಿ ಆಗಿದೆ, ನಿನ್ನಂಥ ಸೌಂದರ್ಯವತಿ ನನ್ನ ಹೆಂಡತಿ ಆದ್ರ ನನಗೊಂದು ಬೆಲೆನೇ ಬೇರೆ ಇರ್ತದೆ, ಬಾ ಬಾ ತಿಳ್ಕೊಂಡಂದು ಹೋಗಿ ಇನ್ನೇನು ಮಾದೇವಿ ಅಕ್ಕನ ಕೈ ಹಿಡಿಬೇಕಂತ ಅನ್ನೋದ್ರೊಳಗ ಜಗತ್ತಿನೊಳಗೆ ಯಾವ ಶರಣರು ಮಾಡದೇ ಇರ್ತಕ್ಕಂಥ ಲೀಲೆಯನ್ನು ಒಂದೇ ಒಂದು ಮಾಡ್ತಾಳೆ ಮಾದೇವಿ ಅಕ್ಕ. ಯಾವಾಗಿನ ಕಿನ್ನರಿಯ ಬೊಮ್ಮಯ್ಯ, ಬಾ ನನ್ನ ಜೊತೆಯೊಳಗಿಂದ ಮದುವೆ ಮಾಡ್ಕೋ ಬಾ, ನಾನು ನಿನ್ನನ್ನು ಚೆನ್ನಾಗಿರ್ನೋ ಬಾ ಬಾ ಅಂತಕೊಂಡು ಹೋಗಿ ಮಾದೇವಿ ಅಕ್ಕನ ಕೈ ಹಿಡಿಬೇಕು ಅಂತ ಅನ್ನೋದ್ರೊಳಗ ಕ್ಷಣ ಮಾತ್ರದೊಳಗ ಮಾದೇವಿ ಅಕ್ಕ ಒಂದು ವಿಚಿತ್ರ ಲೀಲೆ ಮಾಡ್ತಾಳೆ. ಏನನ್ನ? ಒಳಗಿರ್ತಕ್ಕಂಥ ಶರೀರ ಹೊರಗೆ ಹಾಕ್ತಾಳೆ, ಹೊರಗಿನ ಶರೀರ ಒಳಗೆ ಹಾಕಿಬಿಡ್ತಾಳೆ. ತಿಳಿತೇನೆ ನಿಮ್ಗೆ? ಒಳಗಿನ ಶರೀರ ಏನು ಒಳಗೇನಿರ್ತದಲ್ಲ ಈ ಚರ್ಮ, ನಾವು ಇಟ್ಟು ಚಂದ ಯಾಕೆ ಕಾಣ್ತೀವಿ ಅಂತಂದ್ರೆ ತಿರುಗಿರ್ಲಿ ಮಗ ಸುನೋ ಪೌಡ್ರ ಲಿಪ್ಟಿಕ ಒತ್ತಿ ಹೊಡಿತೀವಲ್ಲ ಏನ್ರಿ, ಇವೆಲ್ಲ ಯಾವಾಗ ಚಂದ ಕಾಣ್ತೀವಿ ಗೊತ್ತಾ ನಮ್ಗೆ? ಭಗವಂತ ಈ ಶರೀರ ಮ್ಯಾಲಂದ ಏಳು ಪದರ ಚರ್ಮ ಕೊಟ್ಟಾನ. ಕಲ್ಪನೆ ಇರಲಿ ಮಗ, ಏಳು ಪದರದ ಚರ್ಮ. ಎಲ್ಲಾರ ಬಿದ್ರಿ ಮೊಳಕಾಲು ಕೆತ್ತು ಹತ್ತಿಕೊಂಡ್ರೆ ಮ್ಯಾಲಿಂದ ಒಂದು ತೊಗಲು ಆದ್ರೂ ಬೆಳ್ಳಗಾಗಿರ್ತದೆ, ಮತ್ತೆ ಬರ್ತದ ಮತ್ತೊಂದು ಒಳಗಿನ ಬೆಳಗಂದ ಇರ್ತದಲ್ಲ, ಇನ್ನೊಂದು ಚರ್ಮ ಇರ್ತದೆ. ಏಳು ಪದರ ಚರ್ಮದ ತೇತ್ರೆ ಇದ್ರ ಕುರ್ತಿನೇ ಆ ನೌಲ್ಗೊಂದು ನಾಗಲಿಂಗಪ್ಪ ಎಷ್ಟು ಚೆನ್ನಾಗಿ ಅಂತ ಹೇಳ್ತಾನ, ಕುರಿ ಕಾಯೋ ಕುರುಬರು ನಾವು, ನಾವೇನ ಬಲ್ಲೆವ್ರಿ ಆತ್ಮದ ನಾವು, ಮುನ್ನೂರದ ಅರವತ್ತು ಕುರಿಗಳ ಹೊಡ್ಕೊಂಡು ಮುನ್ನೋಡ ಹೊರಟವರು ನಾವು, ಏಳ ಸುತ್ತಿನ ಬೇಲಿ ಹಚ್ಚಿ ನಮ್ಮ ಕುರಿಗಳನ್ನಿಟ್ಟಿವ್ರಿ ಚೆನ್ನಾಗಿ ಬಚ್ಚಿ, ಈಡೆಂಬ ಬಾಗಿಲ ಹಾಕಿವ್ರಿ ಗಚ್ಚಿ, ಸಿಟ್ಟೆಂಬ ನಾಯಿಯ ಬಿಟ್ಟಿವ್ರಿ ಬಿಚ್ಚಿ, ತನು ಎಂಬ ದಡ್ಡಿಯ ಹುಡುಗಿ ತುಂಬಿ ಚೆಲ್ಲಿವ್ರಿ ನಾವು ಹಿಕ್ಕಿಯ ಹೆಡಗೆ, ಗುರು ಹೇಳಿದ ವಾಕ್ಯ ಹಾಲಿನ ಗಡಿಗೆ ಕೈಯಾಗ ಹಿಡಿದೇವ್ರಿ ಮುಕ್ತೆಂಬ ಬಡಿಗೆ. ಏನ್ರಿ ಎಷ್ಟು ಚಂದ ಹೇಳ್ತಾರೆ ನೌಲ್ಗ ನಾಗಲಿಂಗಪ್ಪ ಈ ಶರೀರ ಮೇಲಿಂದ ಹೇಳ್ತಾನಮ್ಮ, ಸ್ಮಶಾನ ಭೂಮಿ ಇದು ಕರಿಯೇ, ಇಲ್ಲಿ ಮೈಸಾಕ ಬಂದೀವ್ರಿ ಈ ನಮ್ಮ ಕುರಿಯೇ, ತೋಳ ಮುರಿದು ಹೋಯಿತು ಹತ್ತು ಕುರಿಯೇ, ನವಲಗುಂದ ನಾಗಲಿಂಗ ಹೇಳಿದ ಪರಿಯ. ನೋಡ್ರಿ ಏನಂತಾನಮ್ಮ, ಏಳ ಸುತ್ತಿನ ಬೇಲಿ ಹಚ್ಚಿ ನಮ್ಮ ಕುರಿಗಳನ್ನಿಟ್ಟಿವಿ ಚೆನ್ನಾಗಿ ಬಚ್ಚಿ. ನಾಗಲಿಂಗಪ್ಪ ಇಲ್ಲಿ ಕುರಿಗಳನ್ನ ಎದಕ್ಕೆ ಹೋಲಿಸ್ತಾನ ಹತ್ತಿಕೊಂಡ ಕೇಳಿದ್ರ, ಇವೇನು ಇಲ್ಲಿ ನಮ್ಮಲ್ಲೆಲ್ಲ ಪೂಜಾರಿಗಳು ಕಾಯ್ತಕ್ಕಂಥ ಕುರಿ ಅದಾವಲ್ಲ, ಆ ಕುರಿ ಅಲ್ಲ. ಯಾವ ಕುರಿ? ನಾವೇನು ವಯಸ್ಸು ಆಯುಷ್ಯ ಎತ್ತುಕೊಂಡು ಅನ್ನುವಂಥ ಏನೈತಲ್ಲ, ಮುನ್ನತ್ತು ಮುನ್ನೂರ ಅರವತ್ತೈದು ದಿನಗಳ ತಗೊಂಡು ನಾವು ಇನ್ನೊಂದು ಮುನ್ನೂರ ಅರವತ್ತೈದು ದಿನ ಮುನ್ನೂರ ಅರವತ್ತೈದು ದಿನ ಹಿಂಗೆ ಅನ್ಕೋತಿಂದ ನಾವು ಇರ್ತೀವಲ್ಲ, ನಾವು ಅಷ್ಟು ಚೆನ್ನಾಗಿ ಅಂದ ಬಚ್ಚಿಟ್ಟಿವಿ ಅತ್ತ ದಿನಗಳನ್ನು. ಎದ್ರ ಮೇಲೆ ಏಳು ಸುತ್ತಿನ ಬೇಲಿ ಹಚ್ಚಿ ಈ ಶರೀರಕ್ಕೆ ಏಳು ಸುತ್ತಿನ ಅಂದ ಚರ್ಮದ ಏನ್ರಿ ನಾವು ಚೆನ್ನಾಗಿ ಬಚ್ಚಿಟ್ಟಿವತ್ತ ಯಾವ ದಿನಗಳನ್ನು. ನನಗೆ ಅಟ್ಟಾಯ್ತು, ನನಗೆ ಇಟ್ಟಾಯ್ತು, ಏನ್ರಿ ನಾ ಅಟ್ಟು ವರ್ಷ ಇರ್ತೀನಿ, ನಾ ಎಷ್ಟು ವರ್ಷ ಇರ್ತೀನಿ, ಎಲ್ಲರೂ ಅಂತ ಅನ್ ಅಂತೀವಿಲ್ಲ ನಾವು ಎಷ್ಟು ವರ್ಷ ಇರ್ತೀವಿ ನಾವು, ಎಷ್ಟು ನಾವು ನೂರು ವರ್ಷ ಅನ್ಕೋತೆ ಹೊಂಟಿವಿಲ್ಲ. ಬರ್ತ್ಡೇ ಮಾಡ್ತಿರಲ್ಲ ನೀವು, ಸುಮ್ಮನೆ ಒಂದು ಮಾತು ಕೇಳ್ತೀನಿ, ಬರ್ತ್ಡೇ ಮಾಡೋದ್ರಿಂದ ಖುಷಿಗೋ ದುಃಖಕ್ಕೋ? ಕರೆ ಹೇಳಿ. ಬರ್ತ್ಡೇ ಮಾಡಿ ಕೇಕ್ ಕಟ್ ಮಾಡಿ ಮಾಡ್ತಿರಲ್ಲ, ಖುಷಿ ಪಡ್ಬೇಕು ಏನು ದುಃಖ ಪಡ್ಬೇಕು? ಏನು ಪಡ್ಬೇಕು ಯವ್ವ? ಖುಷಿ ಪಡ್ಬೇಕಿಲ್ಲ? <laughs> ನಗಬೇಕು ಹೆಂಗ? <laughs> ಖುಷಿ ಪಡ್ಬೇಕು ಅಲ್ರಿ. ಐವತ್ತು ವರ್ಷ ಆಯ್ತು, ಅರವತ್ತ ಏನ್ರಿ, ಐವತ್ತು ವರ್ಷದಿಂದ ಹುಟ್ಟಬ್ಬ, ದೊಡ್ಡ ಖುಷಿ ಪಡ್ತೀರಿ ನೀವು. ಕೇಕ್ ಹಚ್ಚಿ ಪಟಾಕಿ ಹಚ್ಚಿ, ಅದಕ್ಕೇನಂತೀರಿ ಮುಂದೆ ಈಗ ಮತ್ತೆ ಸುರು ಸುರು ಬತ್ತಿ ಒಂದು ಬಂದದ ಈಗ ಮುಂದೆ ಚುಚ್ಚಾಕ. ಖುಷಿ ಪಡೋದಲ್ಲ ಏನ್ರಿ, ನಾವೇನು ಖುಷಿ ಪಡ್ತೀವಿ ಇಲ್ಲ, ಇದು ಖುಷಿ ಪಡೋದಲ್ಲ, ನಮ್ಮ ಬರ್ತ್ಡೇ ಮಾಡ್ಕೊಳ್ಳೋದು. ನಾ ಇಪ್ಪತ್ತನೇ ವರ್ಷದ ಬರ್ತ್ಡೇ ಮಾಡ್ಕೊಂಡೆ, ನಾ ಐವತ್ತನೇ ವರ್ಷದ ಬರ್ತ್ಡೇ ಮಾಡ್ಕೊ, ಖುಷಿ ಪಡೋದಲ್ಲ, ದುಃಖ ಪಡೋದು ಇದು. ಯಾಕ ಐವತ್ತು ವರ್ಷದಿಂದ ಕಳೆದು ಹೋಗಿಬಿಟ್ಟುವಲ್ಲ ಏನ್ರಿ, ಐವತ್ತು ವರ್ಷದಿಂದ ಕಳೆದು ಹೋಗಿಬಿಟ್ಟು ಆ ಹೋಗಿರ್ತಕ್ಕಂಥ ಐವತ್ತು ವರ್ಷದಿಂದ ತಿರುಗಿ ಬರ್ತವೆ ನಿನಗ? ನಿನ್ನ ಜೀವನದೊಳಗೆ ಒಂದು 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 ಸೆಕೆಂಡ ಅಪ್ಪಿ ತಪ್ಪಿ ವೇಸ್ಟ್ ಅಂದ ಒಂದು ಸೆಕೆಂಡ ಹಿಂದೆ ಹೋಯ್ತು ಅಂತಕೊಂಡಂದ್ರ ಆ ಸೆಕೆಂಡ್ ನಮ್ಮ ಜೀವನದೊಳಗೆ ಎಂದೂ ಸಿಗಲ್ಲ. ಸಿಗ್ತದೇನ್ರಿ? ಒಂದು ಸೆಕೆಂಡ್ ಸಿಗಂಗಿಲ್ಲ. ನಿನ್ನ ದಿನಗಳು ಹೆಂಗೆ ಸಿಗ್ತಾವ, ವರ್ಷಗಳಿಂದ ಹೆಂಗೆ ಸಿಗ್ತಾವ? ಜೀವನದ ಜೀವನದಿಂದ ಐವತ್ತು ವರ್ಷ ಅಂದ್ರೆ ನಮಗೆ ಕಮ್ಮಿ ಆಗಿಬಿಟ್ಟು ದುಃಖ ಪಡಬೇಕು, ಅಯ್ಯೋ ವ್ಯರ್ಥವಾಗಿ ಅಂದ ವೇಸ್ಟ್ ಆಗಿ ಅಂದ ಐವತ್ತು ವರ್ಷದಿಂದ ಕಳೆದು ಬಿಟ್ನಲ್ಲ, ಇನ್ನು ಮುಂದೆ ಐವತ್ತೇ ವರ್ಷ ಉಳಿತಲ್ಲ, ಅಥವಾ ಐವತ್ತು ವರ್ಷ ನೋ ಗ್ಯಾರಂಟಿ. ಯಾರೇ ಗ್ಯಾರಂಟಿ ಕೊಡ್ತಾರನ್ರಿ? ಒಂದು ಮೊಬೈಲ್ ತೊಗೊಂಡ್ರ ನಿಮಗೆ ಎರಡು ವರ್ಷದಿಂದ ಗ್ಯಾರಂಟಿ ಕೊಡ್ತಾರೆ. ಒಂದು ಟಿ ವಿ ತೊಗೊಂಡ್ರ ಏನ್ರಿ ಎರಡು ವರ್ಷದಿಂದ ಗ್ಯಾರಂಟಿ ಕೊಡ್ತಾರೆ. ಒಂದು ಸಾಮಾನ್ಯ ಇದು ಮೈಕ್ ತೊಗೊಂಡ್ರೆ ನಿಮಗೆ ಎರಡು ವರ್ಷ ಗ್ಯಾರಂಟಿ ಕೊಡ್ತಾರೆ. ನಿನಗೆ ಯಾರು ಗ್ಯಾರಂಟಿ ಕೊಟ್ಟಾರ ಹೇಳ್ರಿ ನೋಡೋಣ. ಗ್ಯಾರಂಟಿ ಕೊಟ್ಟಾರ್ರಿ? ಯಾರು ಗ್ಯಾರಂಟಿ ಕೊಟ್ಟಾರ? ಇವು ಯಾವು ಇವು ನೂರು ವರ್ಷ ನಿಮ್ಮ ಅಲ್ಲಿವು. ನೀವು ತಿಳ್ಕೊಂಡ್ರಿ ನಮಗೆ ನೂರು ವರ್ಷ ನೂರು ವರ್ಷ ಅಂತ, ಇವು ನೂರು ವರ್ಷ ನಿಮ್ಮ ಅಲ್ಲ. ಪರಮಾತ್ಮ ಜಗತ್ತಿನ ಜೀವಿಗಳಿಗಿಂದ ಕೊಟ್ಟಿದ್ದೆ ಇಪ್ಪತ್ತು ಏನ್ರಿ ನಲವತ್ತು ವರ್ಷದ ಆಯುಷ್ಯ ಎಲ್ಲ ಜೀವಿಗಳಿಗೂ, ಮನುಷ್ಯನ ಹಿಡ್ಕೊಂಡು ಪ್ರಾಣಿಗಳನ್ನ ಹಿಡ್ಕೊಂಡು ಎಲ್ಲವಕ್ಕೂ ಕೂಡ ನಲವತ್ತು ನಲವತ್ತು ವರ್ಷದ ಆಯುಷ್ಯ ಕೊಟ್ಟ. ಯಾವಾಗಂದ್ರೆ ನಲವತ್ತು ವರ್ಷದ ಆಯುಷ್ಯ ತೊಗೊಂಡಂದ ಭೂಮಿಗೆ ಬಂದ. ಬಂದ ಬಳಿಕ ಅಂದ ಇವೇನು ಮಾಡೋದು ಕತ್ತಿಗಳು, ಕತ್ತಿ.